ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆರ್ಎಸ್ಎಸ್ ಬಗ್ಗೆ ಆಸಕ್ತಿ ತೋರಿಸಿ ವಿಧಾನಸಭೆಯಲ್ಲಿ ಹಾಡಿದ್ದಾರೆ. ಅದು ಕಾಂಗ್ರೆಸ್ಗೆ ಇರುಸು ಮುರುಸಾಗಿದೆ ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಗುರುವಾರ ಬೆಳಗಾವಿಯ ಕಾಡಾ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂದು ಕಾಂಗ್ರೆಸ್ನಲ್ಲಿ ಬಹುತೇಕರಲ್ಲಿ ಆರ್ಎಸ್ಎಸ್ ಮನೋಭಾವನೆ ಇದೆ. ಆದರೆ ಅಲ್ಪಸಂಖ್ಯಾತರ ಓಲೈಕೆ ಮಾಡುವುದನ್ನು ಕಾಂಗ್ರೆಸ್ ಅಧಿನಾಯಕ ರಾಹುಲ್ ಗಾಂಧಿ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಒತ್ತಾಯದಿಂದ ಕ್ಷಮೆ ಕೇಳಿ ಬರುವುದು ಎಂದರು. ಆರ್ಎಸ್ಎಸ್ ಹಿಂದುತ್ವವನ್ನು ಪ್ರತಿಪಾದಿಸುವ ಸಂಸ್ಥೆ. ಅದೇ ಮನಸ್ಥಿತಿಯಿಂದ DK Shivakumar RSS ಗೀತೆ ಹಾಡಿರುವುದನ್ನು ಹಿಂಪಡೆದಿಲ್ಲ, ಕ್ಷಮೆ ಕೇಳಿದ್ದಾರೆ. ಕಾಂಗ್ರೆಸ್ ತುಷ್ಟೀಕರಣದ ನೀತಿಯಿಂದ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದೆ ಎಂದರು. ಕಾಂಗ್ರೆಸ್ ಐವತ್ತರಿಂದ ಅರವತ್ತು ವರ್ಷ ಆಡಳಿತ ನಡೆಸಿ ಅಲ್ಪಸಂಖ್ಯಾತರ ಓಲೈಕೆ ಮಾಡಿದ್ದೇ ದೊಡ್ಡ ಸಾಧನೆಯಾಗಿದೆ. ಕೇಂದ್ರದಲ್ಲಿ ಮೋದಿ ನೇತೃತ್ವದ ಸರ್ಕಾರ ಯೋಜನೆ ಎಲ್ಲ ಸಮುದಾಯದವರಿಗೆ ಜಾರಿ ಮಾಡಿದ್ದಾರೆ ಎಂದರು.
ಇವತ್ತು ಆರ್ ಎಸ್ ಎಸ್ ವಿರೋಧ ಮಾಡಬೇಕು, ಆರ್ ಎಸ್ ಎಸ್ನ ಟೀಕೆ ಮಾಡಬೇಕು ಅನ್ನುವಂಥದ್ದು ಇವತ್ತೇನು ರಾಹುಲ್ ಗಾಂಧಿಯವರು, ಖರ್ಗೆ ಅವರು ಕಲಿಸ್ಯಾರಲ್ಲ, ಅದನ್ನು ಸ್ವಲ್ಪ ಪರಿಪಾಲನೆ ಮಾಡ್ತಾಯಿದ್ದಾರೆ. ಆದ್ದರಿಂದ in the heart they are in favour of the R S S, ನಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಹೀಗಾಗಿ ಆರ್ ಎಸ್ ಎಸ್ಸು ಇವತ್ತೊಂದು ಸಾಂಸ್ಕೃತಿಕ ಒಂದು ಸಂಸ್ಥೆ. ಸಂಸ್ಕೃತ ಮತ್ತು ದೇಶದ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಳ್ಬೇಕು. ಹಿಂದೂ ತತ್ವ ಮತ್ತು ಹಿಂದೂ ಫಿಲಾಸಫಿ ಏನಿದೆಲ್ಲ ಅದನ್ನು ನಂಬಿಕೊಂಡು ಹಿಂದೂ ಸಮಾಜ ಒಗ್ಗಟ್ಟಾಗಿರಬೇಕು. ಮತ್ತು ಎಲ್ಲ ಬೇರೆ ಯಾವುದೇ ವರ್ಗ, ಯಾವುದೇ ಜಾತಿ ವಿರುದ್ಧ ಅಲ್ಲ ಆರ್ ಎಸ್ ಎಸ್. ಹಿಂದೂ ಸಮಾಜವನ್ನು ಒಗ್ಗಟ್ಟಿಸ್ಬೇಕು ಮತ್ತು ನಮ್ಮ ಭಾರತದ ದೇಶದ ಸಂಸ್ಕೃತಿ ಉಳಿಸಬೇಕು ಅನ್ನುವಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆ ಮಾಡ್ತಕ್ಕಂಥ ಒಂದು ಸಂಸ್ಥೆ, ಅದು ನಾನ್ ಪೊಲಿಟಿಕಲ್ ಸಂಸ್ಥೆ. ಹೀಗಾಗಿ ಅದನ್ನು ಸಹಜವಾಗಿ ಇವತ್ತು ಪ್ರತಿಯೊಬ್ಬರೂ ಸಹಿತ ಇವತ್ತು ಯಾರನ್ನೇ ಕೇಳಿದ್ರಿ ಎಲ್ಲರೂ ಹೇಳ್ತಾರೆ, ಇಲ್ಲ ಒಂದು ಒಳ್ಳೆ ಸಂಸ್ಥೆ R S S, R S S ಇದ್ದಿದ್ದರಿಂದ ದೇಶ ಒಗ್ಗಟ್ಟಾಗಿದೆ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅದೇ ಒಂದು ಮನಸ್ಥಿತಿಯಿಂದ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಈಗ ಅದನ್ನು ವಾಪಸ್ ತೊಗೊಂಡಿದ್ದಾರೆ. ವಾಪಸ್ ತೊಗೊಂಡಿಲ್ಲ ಅವರು, ಕ್ಷಮಾ ಕೇಳಿದ್ದಾರೆ. ಆ ಸ ನಮಸ್ತೆ ಸದಾ ವಸ್ತಲೆ ಏನು ಗೀತೆ ಇದಲ್ಲ ಆರ್ ಎಸ್ ಎಸ್ಸದ್ದು, ಅದನ್ನು ಅಲ್ಲಿ ಹಾಡಿದ್ದಕ್ಕೆ ಅಲ್ಲಿ ಅದರ ಸಲುವಾಗಿ ಕ್ಷಮೆ ಕೇಳಿದಾರೆ ಹೊರತು ಆ ಹೇ ಹಾಡಿದ್ದನ್ನು, ಆ ಹೇಳಿಕೆಗಳನ್ನು ಅವರು ವಾಪಸ್ ತೊಗೊಂಡಿಲ್ಲ. ಇದ್ರ ಮೇಲೆ ಅರ್ಥ ಆಗ್ತದೆ. ಅದಕ್ಕೆ ನಾನು ಅದ್ರ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಸಲ ನಿಮ್ಮ ಮನಸ್ಸಾಗಿದ್ದದ್ದು, ನಿಮ್ಮ ಒಂದು ಯಾವಾಗಲೂ ಒಂದು ಕಾನ್ಷಿಯಸ್ ಏನಿರ್ತದಲ್ಲ, ಆ ಕಾನ್ಷಿಯಸ್ ಪ್ರಕಾರ ನಡ್ಕೋರಿ ಅಂತ ಹೇಳ್ತೀನಿ ನಾನು, ಡಿ ಕೆ ಶಿವಕುಮಾರ್ ಆಗಲಿ ಯಾರಿಗೇ ಆಗಲಿ. ಅದು ಬಿಟ್ಟು ಒಳಗೊಂದು ಹೊರಗೊಂದು ಮಾಡೋದು ಬೇಕಾಗಿಲ್ಲ. ಮತ್ತು ಇದು ತುಷ್ಟೀಕರಣದ ನೀತಿ ಏನದಲ್ಲ, ಭಾಳ ದಿವಸ ನಿಮ್ಮ ಸರ್ವೈವಲ್ ಆಗೋದಿಲ್ಲ. ಈ ತುಷ್ಟೀಕರಣ ನೀತಿಯಿಂದ ಬಹುಶಃ ಒನ್ ಸೈಡೆಡ್ ಆಗ್ತಾಯಿದೆ ಇವತ್ತು ಇಡೀ ದೇಶದಲ್ಲಿ. ಕಾಂಗ್ರೆಸ್ಸು ಪ್ರತಿಯೊಂದು ರಾಜ್ಯದಲ್ಲಿ ನಶಿಸಿ ಹೋಗ್ತಾರೆ, ತನ್ನ ಅಸ್ತಿತ್ವ ಕಳ್ಕೊತಾ ಇದೆ. ಈ ತುಷ್ಟೀಕರಣ ನೀತಿ ಎಲ್ಲಿವರೆಗೆ ಅವ್ರು ಮಾಡ್ಕೊತ ಹೋಗ್ತಾರೆ, ಅದರಿಂದ ಕಾಂಗ್ರೆಸ್ಸಿನ ಉದ್ಧಾರ ಆಗೋದಿಲ್ಲ, ಕಾಂಗ್ರೆಸ್ಸಿನ ಅವನತಿ ಪ್ರಾರಂಭ ಆಗ್ತದೆ. ನಾಳೆ ಅದೇ ಅಲ್ಪಸಂಖ್ಯಾತರು ಸಹಿತ ಇವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ, ಅವ್ರು ವೆಲ್ ಟು do ಬಗ್ಗೆ ಇವತ್ತೂ ಕಾಳಜಿಯನ್ನು ತೆಗೆದುಕೊಂಡಿಲ್ಲ.
ಇವತ್ತು ಅವರು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಷ್ಟಿದೆ ಹೇಳ್ರಿ ಅಲ್ಪಸಂಖ್ಯಾತರದ್ದು? ಕಾಂಗ್ರೆಸ್ಸು ಐವತ್ತು ಅರವತ್ತು ವರ್ಷ ಆಡಳಿತ ಮಾಡ್ತದೆ ಈ ದೇಶದ್ದು. ಎಷ್ಟೋ ರಾಜ್ಯಗಳಲ್ಲಿ ಅವರೇ ಅಧಿಕಾರ ಇದ್ದರು. ಹಾಗಾದ್ರೆ ಅಲ್ಪಸಂಖ್ಯಾತರ ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಅವರ ತಲಾ ಆದಾಯ ಹೆಚ್ಚಳ ಆಗೈತೇನು? ಇಲ್ಲ. ಬರೇ ವೋಟ್ ಬ್ಯಾಂಕ್ ಮಾಡಿ ವೋಟ್ ತೊಗೊಂಡ್ರು ಹೊರತು ಅವ್ರು ಉದ್ಧಾರ ಮಾಡಲಿಲ್ಲ. ಈಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರ ಸ್ಕೀಮ್ ಇದಾವೆ, ಇವತ್ತು ಬೇರೆ ಬೇರೆ ಸ್ಕೀಮ್ಗಳಿದಾವೆ. ಈಗ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ, ಅದರಲ್ಲಿ ಹಿಂದೂಗಳು ಮುಸ್ಲಿಮ್ ಅಂತ ಇದನ್ನ ಇಲ್ಲ, ಎಲ್ಲರಿಗೂ ಸಿಗ್ತದೆ. ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟದ್ದು ಆಯುಷ್ಮಾನ್ ಭಾರತ, ಇವೆಲ್ಲ ಸಾಕಷ್ಟು ಅದಾವೆ. ಕಡಿಮೆ ದರದಲ್ಲಿ ಔಷಧಿಗಳು ಕೊಡುವಂಥದ್ದು. ಇವೆಲ್ಲ ಯಾವುದೇ ಒಂದು ಕಾಸ್ಟಿಗೆ ಸಮಾಜಕ್ಕೆ ಸೀಮಿತ ಅಲ್ಲ. ಅದರಲ್ಲಿ ಅದರಲ್ಲಿ ಅಲ್ಲಿ ಮುಸ್ಲಿಮ್ಸು ತೊಗೊಳ್ತಾರೆ. ಎಲ್ಲರಿಗೂ ಉದ್ಧಾರ ಮಾಡುವಂಥದ್ದು, ಎಲ್ಲರಿಗೆ ಕೈಗೆ ಉದ್ಯೋಗ ಕೊಡುವಂಥದ್ದು ಮತ್ತು ಸ್ಟಾರ್ಟಪ್ ಏನದಲ್ಲ ಅದರಲ್ಲಿ ಎಲ್ಲರೂ ಇನ್ವಾಲ್ವ್ ಆಗ್ಬೋದು, ಯಾವುದೇ ಒಂದು ಕಮ್ಯುನಿಟಿಗೆಲ್ಲ. ಹೀಗಾಗಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಯಾವ ಸಮಾಜನೂ ಉದ್ಧಾರ ಮಾಡಿಲ್ಲ, ಅಲ್ಪಸಂಖ್ಯಾತರು ಉದ್ಧಾರ ಮಾಡಿಲ್ಲ. ಕೇವಲ ಅಲ್ಪಸಂಖ್ಯಾತ ತುಷ್ಟೀಕರಣ ಮಾತ್ರ ನಡೀತಾ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಈ ರೀತಿಯಾದಂಥ ಹೇಳಿಕೆ ಕೊಡೋದು, ಆಮೇಲೆ ಕ್ಷಮಾಪಣೆ ಕೇಳುವಂಥದ್ದು ಅವಶ್ಯಕತೆಯೇ ಇಲ್ಲ. ಕೊಟ್ಟಿದ್ದು ಸರಿಯಲ್ಲ.
ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನಡುವೆ ಒಳಜಗಳ ನಡೆಯುತ್ತಿದೆ. ಯಾವ ಹಂತದಲ್ಲಾದರೂ ಸರ್ಕಾರ ಪತನವಾಗಬಹುದು. ಇದು ವಿಕೋಪಕ್ಕೆ ತೆರಳಿದೆ. ಯಾವ ಹಂತದಲ್ಲಾದರೂ ಸರ್ಕಾರ ಪತನಗೊಳ್ಳಬಹುದು ಎಂದರು. ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿ ರಾಜಕೀಯ ಮಾಡಿಲ್ಲ. ಧರ್ಮಸ್ಥಳದ ತನಿಖೆ ನಡೆಸಲು ಸರ್ಕಾರ ರಚನೆ ಮಾಡಿದೆ. ಹಿಂದೂಗಳ ವಿರೋಧಿ ಪಡೆದ ಎಡಪಂಥಿಗಳು ರಾಜಕೀಯ ಮಾಡೋದನ್ನ ಬಿಡಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರ ಹಿಂದೆ ಇರಬಹುದು ಎಂದರು. Vinod Kolkar, K N N Kannada news, Belagavi.